ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಮಾಡಬೇಕು ಅಂದ್ರೆ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂಥದ್ದನ್ನ ಒಂದು ಹೊಸ ಮಾನದಂಡವನ್ನ ರೂಪಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಹಾಗೇನೆ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ವರೆಗೂ ತಗೊಂಡು ಹೋಗಿದ್ರು. ಅಂದ್ರೆ ರಾಜ್ಯದ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಹತ್ರ ಹೋಗಿ ಸೊ ಒಂದು ಮೀಟಿಂಗ್ ಅನ್ನ ಮಾಡಿ ಒಂದು ಚರ್ಚೆಯನ್ನು ಕೂಡ ಮಾಡಿ ಬಂದಿದ್ರು. ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗ್ಬೇಕು, ಅದರಲ್ಲಿ Gruha Lakshmi ಮತ್ತೆ ಅನ್ನಭಾಗ್ಯ ಯೋಜನೆ ಏನಿದೆ ಈ ಎರಡೂ ಯೋಜನೆಗಳ ಪರಿಷ್ಕರಣೆ ತುಂಬಾ ಮುಖ್ಯ. ಸೊ ಇದನ್ನ ಸಿಎಂ ಅವರಿಗೆ ಮನವರಿಕೆ ಮಾಡುವಂತೆ ಸುರ್ಜೇವಾಲಾ ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ಚರ್ಚೆ ಮಾಡಿ ಬಂದಿದ್ರು. ಸೊ ಈ ಒಂದು ಚರ್ಚೆ ನಿನ್ನೆಯಿಂದಲೂ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಗೂ ಕೂಡ ನಿನ್ನೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಹಾಗೇನೆ ನೀವು ಕೂಡ ನ್ಯೂಸ್ ಟಿವಿ ಚಾನೆಲ್ಗಳಲ್ಲೂ ಕೂಡ ಇದರ ಒಂದು ನ್ಯೂಸ್ ಗಳನ್ನ ನೋಡಿರ್ತೀರಾ. ಹಾಗಾದ್ರೆ ಇತ್ತೀಚೆಗೆ ಏನ್ ಬೆಳವಣಿಗೆ ಆಗ್ತಿದೆ, ಏನು ಹೊಸ ಬೆಳವಣಿಗೆ ಆಗ್ತಿದೆ, ಸೊ ಇವಾಗ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಇದೆ ಇದರ ಬಗ್ಗೆ dk shivakumar ಅವರು ಒಂದು ಫುಲ್ ಸ್ಟಾಪ್ ಅನ್ನ ಅಂದ್ರೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗೇನೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಮಾಡ್ಬೇಕು ಅಂತ ಏನ್ ಹೇಳ್ತಾ ಇದಾರಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ದಾರೆ. ಹಾಗೇನೆ ಕೆ ಎಚ್ ಮುನಿಯಪ್ಪ ಅವರು Gruha Lakshmi ಯೋಜನೆ ಹಾಗೇನೆ ಅನ್ನಭಾಗ್ಯ ಯೋಜನೆ ಎರಡೂ ಯೋಜನೆಯ ಪರಿಷ್ಕರಣೆ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇನ್ನು ಮುಂದೆ ಎಲ್ಲರಿಗೂ ಕೂಡ Gruha Lakshmi ಯೋಜನೆ ಹಣ ಸಿಗೋದಿಲ್ವಾ, ಮತ್ತೆ ಅನ್ನಭಾಗ್ಯ ಯೋಜನೆಯ ಆ ಅಕ್ಕಿನೂ ಕೂಡ ಸಿಗೋದಿಲ್ವಾ, ಏನು ಬದಲಾವಣೆ ಮಾಡಬಹುದು, ಸೊ ಯಾವ ರೀತಿ ಬದಲಾವಣೆಯನ್ನ ಮಾಡ್ತಾರೆ, ಯಾವ ರೀತಿ ಪರಿಷ್ಕರಣೆಯನ್ನ ಮಾಡ್ತಾರೆ, ಇತ್ತೀಚೆಗೆ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ, ಮತ್ತೆ dk shivakumar ಅವರು ಒಂದು ಮುಖ್ಯವಾದಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಇಲ್ಲಿ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗ್ಬೇಕು. Gruha Lakshmi ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು. ಸೊ ಈ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗ್ಬೇಕು ಅಂತ ಇಲ್ಲಿ ಹಲವಾರು ಶಾಸಕರು ಹಲವಾರು ರೀತಿಯಾಗಿ ಹೇಳ್ತಾ ಇದ್ದಾರೆ, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರುವಂತಹ ಎಂ ಬಿ ಪಾಟೀಲ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸೊ ಇದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ, ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ dk shivakumar ಅವರು. ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಮೊದಲನೇದಾಗಿ ಎಂ ಬಿ ಪಾಟೀಲ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಈ ಬಡವರಿಗೆ ಮಾತ್ರ ಇದರ ಒಂದು ಲಾಭ ಸಿಗ್ಬೇಕು ಅಂತಂದ್ರೆ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ ಅಂತವ್ರಿಗೆ ಮಾತ್ರ ಇದರ ಒಂದು ಲಾಭ ಸಿಗಬೇಕು. ಸೊ ನನ್ನಂತವ್ರಿಗೆ ಯಾಕೆ, ಅವ್ರನ್ನೇ ಅವರನ್ನೇ ಉದಾ ಉದಾಹರಣೆ ಕೊಟ್ಟಿದ್ದಾರೆ, ನನ್ನಂತವ್ರಿಗೆ ಯಾಕೆ ಸಿಗ್ಬೇಕು? ಸೊ ಹಣಕಾಸಿನಲ್ಲಿ ಅವರು ಸ್ಟ್ರಾಂಗ್ ಆಗಿದ್ದಾರೆ, ಅವ್ರಿಗೆ ಹಣಕಾಸಿನಲ್ಲಿ ಯಾವುದೇ ತೊಂದರೆ ಇಲ್ಲ, ಚೆನ್ನಾಗಿ ದುಡಿತಾರೆ ಅಂತಂದ್ರೆ ಅವ್ರಿಗೆ ಯಾಕೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಲಾಭ ಬೇಕು ಅಲ್ವಾ? ಸೊ ಹಾಗಾಗಿ ಇದು ಬಡವರಿಗೆ ಮಾತ್ರ ಸಿಗ್ಬೇಕು, ಅನರ್ಹರನ್ನ ಒಡ ಹೊರಗೆ ಇಡಬೇಕು. ಅಂದ್ರೆ ಅನರ್ಹರು ಯಾರು ಈ ಯೋ ಯೋಜನೆಯ ಲಾಭವನ್ನ ಪಡಿತಾ ಇದ್ರೆ ಅವ್ರನ್ನ ಹೊರಗಡೆ ಇರ್ಬೇಕು, ಅಂದ್ರೆ ಅವ್ರಿಗೆ ಈ ಒಂದು ಯೋಜನೆ ಸಿಗ್ಬಾರ್ದು ಅಂತ ಹೇಳಿದ್ದಾರೆ.
ಇಲ್ಲಿ ಎರಡನೇದಾಗಿ ಸತೀಶ್ ಜಾರಕಿಹೊಳಿ ಅವರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಗ್ಯಾರಂಟಿಗೆ ಕತ್ತರಿ ಹಾಕಲು ನಾನು ಹೇಳಿಲ್ಲ, ಅಂದ್ರೆ ಗ್ಯಾರಂಟಿ ಯೋಜನೆಗೆ ಕತ್ತರಿ ಹಾಕೋದಕ್ಕೆ ನಾನು ಹೇಳಿಲ್ಲ, ಬಂದ್ ಮಾಡೋದಕ್ಕೆ ನಾನು ಹೇಳಿಲ್ಲ, ಆದ್ರೆ ಫಿಲ್ಟರ್ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಸಲಹೆ. ಫಿಲ್ಟರ್ ಮಾಡುವಂಥದ್ದು ಅಂದ್ರೆ ಏನು? ಪರಿಷ್ಕರಣೆ ಮಾಡುವಂಥದ್ದು. ಪರಿಷ್ಕರಣೆ ಮಾಡಿದರೆ ಹತ್ತು ಸಾವಿರ ಕೋಟಿ ಹಣವನ್ನ ನಾವು ಉಳಿಸಬಹುದು. ಇದನ್ನ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಈ ಒಂದು ಹಣವನ್ನ ವೆಚ್ಚ ಮಾಡಬಹುದು, ಅಂದ್ರೆ ಖರ್ಚು ಮಾಡಬಹುದು. ಹಾಗಾಗಿ ಫಿಲ್ಟರ್ ಮಾಡೋದಕ್ಕೆ ನಾನು ಸಲಹೆಯನ್ನ ಕೊಟ್ಟಿದ್ದೀನಿ ಅಂತ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ನೆಕ್ಸ್ಟ್ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅರ್ಹರಿಗೆ ಮಾತ್ರ ಈ ಒಂದು ಯೋಜನೆಗಳ ಲಾಭ ಸಿಗ್ಬೇಕು. ಈಗಾಗಲೇ Gruha Lakshmi ಮತ್ತೆ ಅನ್ನಭಾಗ್ಯ ಯೋಜನೆಯ ಪರಿಷ್ಕರಣೆಯನ್ನು ನಡೀತಾ ಇದೆ, ಪರಿಷ್ಕರಣೆ ಪ್ರಕ್ರಿಯೆ ಏನಿದೆ ಈಗಾಗಲೇ ಶುರುವಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ Gruha Lakshmi ಮತ್ತೆ ಅನ್ನಭಾಗ್ಯ ಯೋಜನೆಯಲ್ಲಿ ಏನ್ ಪರಿಷ್ಕರಣೆ ಮಾಡ್ತಾ ಇದ್ದಾರೆ, ಏನು ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಬದಲಾವಣೆ ಮಾಡ್ತಾ ಇದ್ದಾರೆ, ಯಾರಿಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗೋದಿಲ್ಲ ಅನ್ನುವಂತನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ dk shivakumar ಅವರು ಇದರ ಬಗ್ಗೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ, ಅಂದ್ರೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈ ಒಂದು ಚರ್ಚೆ ಆಗ್ತಾ ಇರೋದ್ರ ಬಗ್ಗೆ. ಏನ್ ಹೇಳಿದ್ದಾರೆ ಅಂತ ನೋಡಿದ್ರೆ, ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕೋದಿಲ್ಲ, ಅಂದ್ರೆ ಕಡಿತ ಮಾಡುವಂತದ್ದು ಆಗಿರ್ಬೋದು ಅಥವಾ ರದ್ದು ಮಾಡುವಂತದ್ದಾಗಿರ್ಬೋದು, ಯಾವುದೇ ರೀತಿಯಾಗಿ ನಾವು ಮಾಡೋದಿಲ್ಲ. ಆದ್ರೆ ಹೆಚ್ಚು ಆದಾಯ ಇರುವವರು, ಹೆಚ್ಚು ಆದಾಯ ಅಂದ್ರೆ ಒಂದು ಆದಾಯವನ್ನ ತಿಂಗಳಿಗೆ ಜಾಸ್ತಿ ಪಡಿತಾ ಇರುವಂತವ್ರು ಈ ಒಂದು ಯೋಜನೆಯನ್ನ ಲಾಭವನ್ನ ಪಡಿತಿದ್ದಾರೆ ಅಂತ ಮಾಹಿತಿ ಇದೆ. ಮತ್ತೆ ತೆರಿಗೆ ಪಾವತಿದಾರರು ಕೂಡ ಈ ಒಂದು ಯೋಜನೆಯ ಈ ಒಂದು ಯೋಜನೆಗಳ ಲಾಭವನ್ನು ಪಡಿತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ಇಂತಹ ಪ್ರಕರಣಗಳನ್ನ ಮಾತ್ರ ನಾವು ಪರಿಶೀಲನೆಯನ್ನ ಮಾಡ್ತೀವಿ. ಇಂಥವರನ್ನ ಪತ್ತೆ ಹಚ್ಚಿ ಆ ಒಂದು ಗ್ಯಾರಂಟಿ ಯೋಜನೆಗಳಿಂದ ಅವರನ್ನ ಹೊರಗೆ ಇಡ್ತೀವಿ. ಅಂದ್ರೆ ಎಕ್ಸಾಂಪಲ್ಗೆ Gruha Lakshmi ಯೋಜನೆ, ಹೆಚ್ಚು ಆದಾಯ ಪಡಿತಾ ಇರುವಂತವ್ರಿಗೆ ಈ ಒಂದು ಯೋಜನೆಯ ಯೋಜನೆಯ ಅವಶ್ಯಕತೆ ಇಲ್ಲ. ಸೊ ಹಾಗೇನೆ ಅನ್ನಭಾಗ್ಯ ಯೋಜನೆ ಅವಶ್ಯಕತೆನೂ ಇಲ್ಲ, ಗೃಹ ಜ್ಯೋತಿ ಯೋಜನೆ ಅವಶ್ಯಕತೆನೂ ಇಲ್ಲ ಅಂತ ಇಲ್ಲಿ dk shivakumar ಅವರು ಸ್ಪಷ್ಟವಾಗಿ ಹೇಳಿರುವಂತದ್ದು. ಅಂದ್ರೆ ಯಾರು ಹೆಚ್ಚು ಆದಾಯವನ್ನ ಪಡಿತಾ ಇದ್ದಾರೆ, ತೆರಿಗೆಯನ್ನ ಯಾರು ಪಾವತಿಯನ್ನ ಮಾಡ್ತಾ ಇದ್ದಾರೆ ಅಂತವ್ರಿಗೆ ಈ ಒಂದು ಯೋಜನೆಯ ಲಾಭ ಅವ್ರಿಗೆ ಅವಶ್ಯಕತೆ ಇಲ್ಲ, ಅಂತವ್ರನ್ನ ಆ ಈ ಒಂದು ಯೋಜನೆಗಳನ್ನ ಹೊರಗೆ ಇಡ್ತೀವಿ. ಆ ಒಂದು ಪರಿಶೀಲನೆ ನಡೀತಾ ಇದೆ, ಬೇರೆ ಏನು ಕತ್ತರಿ ಹಾಕುವಂತದ್ದು ರದ್ದು ಮಾಡುವಂತದ್ದು ಏನು ನಡೀತಾ ಇಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೊಂದು ಇಂಪಾರ್ಟೆಂಟ್ ಆಗಿ ಈ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಅದು Gruha Lakshmi, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಯೋಜನೆ, ಹಾಗೇನೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂತಂದ್ರೆ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತದ್ದು. ಈ ಎಲ್ಲಾ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ನಾವು ಒಂದು ಗುರುತಿನ ಚೀಟಿಯನ್ನ ಕೊಡ್ತೀವಿ, ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ, ಒಂದು ಐಡೆಂಟಿಟಿ ಕಾರ್ಡ್ ಅನ್ನ ನಾವು ಕೊಡೋದಕ್ಕೆ ಯೋಜನೆ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಈ ಒಂದು ಐಡೆಂಟಿಟಿ ಕಾರ್ಡ್ ಗುರುತಿನ ಚೀಟಿಯನ್ನ ಕೊಡ್ತಾರಂತೆ. ಅಂದ್ರೆ ನೀವು Gruha Lakshmi ಯೋಜನೆಯ ಫಲಾನುಭವಿ ಆಗಿದ್ರೆ ನಿಮ್ಗೆ ಒಂದು Gruha Lakshmi ಯೋಜನೆಯ ಒಂದು ಗುರುತಿನ ಚೀಟಿ ಸಿಗುತ್ತೆ. ಆ ನೀವೇನಾದ್ರೂ ಶಕ್ತಿ ಯೋಜನೆಯ ಫಲಾನುಭವಿ ಆಗಿದ್ರೆ ನಿಮ್ಗೆ ಶಕ್ತಿ ಯೋಜನೆಯ ಒಂದು ಗುರುತಿನ ಚೀಟಿ ಸಿಗುತ್ತೆ. ಸೊ ಈ ರೀತಿಯಾಗಿ ಗುರುತಿನ ಚೀಟಿ ಕೊಟ್ರೆ ಅವರು ನೈಜ ಫಲಾನುಭವಿ ಅಂತ ಅಲ್ಲಿ ಅರ್ಥ ಆಗುತ್ತೆ. ಇದರಿಂದ ಸುಲಭವಾಗಿ ಫಲಾನುಭವಿಗಳನ್ನ ಕಂಡುಹಿಡಿಯಬಹುದು ಅಂತ ಹೇಳ್ತಾ ಇದ್ದಾರೆ. ಗುರುತಿನ ಚೀಟಿಯನ್ನ ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಆ ಒಂದು ಗುರುತಿನ ಚೀಟಿಯನ್ನ ಪಡ್ಕೊಳ್ಳೋದಕ್ಕೆ ಏನಾದ್ರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಾ ಅಥವಾ ಯಾವ ರೀತಿ ಕೊಡ್ತಾರೆ ಅಂತ ಇನ್ನು ಯಾವುದೇ ಒಂದು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಅದನ್ನ ಕೊಟ್ಟಾಗ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ಇಲ್ಲಿ ಇನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಪರಿಶೀಲನೆ ಗ್ಯಾರಂಟಿ ಸಮಿತಿ ಪರಿಶೀಲನೆ ಮಾಡುತ್ತೆ ಅಂತೆ. ಇಲ್ಲಿ ಗ್ಯಾರಂಟಿಗೆ ಗ್ಯಾರಂಟಿ ಯೋಜನೆಗಳಿಗೆ ಅಂತಾನೆ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಆ ಒಂದು ಸಮಿತಿ ಇದರ ಪರಿಶೀಲನೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು dk shivakumar ಅವರು ಹೇಳಿರುವಂತದ್ದು. ನೆಕ್ಸ್ಟ್ ನಿಮ್ಗೆ ಅವಾಗ್ಲೇ ಹೇಳಿದೆ, ಅನ್ನಭಾಗ್ಯ ಯೋಜನೆ ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಪರಿಷ್ಕರಣೆ ನಡೀತಾ ಇದೆ. ಹಾಗೇನೆ ಇಲ್ಲಿ ಒಂದು ಪರಿಶೀಲನೆಯನ್ನು ಕೂಡ ನಡೀತಾ ಇದೆ, ಒಂದು ಪ್ರಕ್ರಿಯೆ ಶುರುವಾಗಿದೆ ಅಂತ ಕೆ ಎಚ್ ಮುನಿಯಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅದರ ಜೊತೆಯಲ್ಲಿ ಶಕ್ತಿ ಯೋಜನೆಯಲ್ಲೂ ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಮಾಡುವಂತಹ ಯೋಜನೆಯಲ್ಲೂ ಕೆಲವೊಂದಿಷ್ಟು ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ ಅಂತೆ. ಅದ್ರ ಬಗ್ಗೆ ಕೂಡ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಗೊಂಡ್ರೆ ಏನ್ ಪರಿಷ್ಕರಣೆ ಆಗ್ಬೋದು ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಸಂಖ್ಯೆ ಏನಿದೆ ಇದು ತಿಂಗಳಿನಿಂದ ತಿಂಗಳಿಗೆ ಹೆಚ್ಚಾಗ್ತಾ ಇದೆ ಅಂತೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಎರಡ್ ಸಾವಿರ ರೂಪಾಯಿನ ಪಡ್ಕೊಳ್ಳೋದಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಒಂದು ಅಪ್ಲಿಕೇಶನ್ ಹಾಕುವಂತವರ ಸಂಖ್ಯೆ ಅಂದ್ರೆ ಅರ್ಜಿದಾರರ ಸಂಖ್ಯೆ ತಿಂಗಳಿನಿಂದ ತಿಂಗಳಿಗೆ ಹೆಚ್ಚಾಗ್ತಾ ಇದೆಯಂತೆ. ಈಗ ಸದ್ಯಕ್ಕೆ ಎಷ್ಟು ಜನ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದ್ದಾರೆ ಅಂತ ನೋಡೋದಾದ್ರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕಿಂತ ಹೆಚ್ಚಿನ ಜನರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದಾರೆ. ಇವರೆಲ್ಲರೂ ಕೂಡ ನೈಜ ಫಲಾನುಭವಿನ ಅಥವಾ ಅರ್ಹ ಫಲಾನುಭವಿನ ಅಥವಾ ಅನರ್ಹ ಫಲಾನುಭವಿನ ಅಂತ ಪರಿಶೀಲನೆ ನಡೀತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣಕಾಸು ಇಲಾಖೆ ಪ್ರಶ್ನೆ ಮಾಡ್ತಾ ಇದೆಯಂತೆ. ಸೊ ಯಾಕೆ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆದಾಯ ತೆರಿಗೆ ಪಾವತಿದಾರರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನ ಪಡಿತಾ ಇದ್ದಾರೆ. ಅಂದ್ರೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿನ ಪಡಿತಾ ಇದ್ದಾರೆ. ಮತ್ತೆ ಸರ್ಕಾರಿ ಕೆಲಸದಲ್ಲಿ ಕೆಲಸದಲ್ಲಿರುವಂತಹ ಅಂದ್ರೆ ಗೌರ್ಮೆಂಟ್ ಜಾಬ್ ನಲ್ಲಿ ಇರುವಂತಹ ಗ್ರೂಪ್ ಡಿ ನೌಕರರು ಕೂಡ ಗ್ರೂಪ್ ಡಿ ನೌಕರರು ಕೂಡ ಅಂದ್ರೆ ಕೆಲಸ ಮಾಡುವಂತವ್ರು ಕೂಡ ಈ ಒಂದು ಯೋಜನೆಯ ಲಾಭವನ್ನ ಪಡಿತಾ ಇದ್ದಾರೆ. ಅಂದ್ರೆ ಅವರ ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿದ್ರೆ ಅವರು ಕೂಡ ಈ ಒಂದು ಯೋಜನೆಯ ಲಾಭವನ್ನ ಪಡಿತಾ ಇದ್ದಾರೆ. ಸೊ ಇದನ್ನ ಹಣಕಾಸು ಇಲಾಖೆ ಪ್ರಶ್ನೆ ಮಾಡಿದೆಯಂತೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪರಿಶೀಲನೆ ಪ್ರಕ್ರಿಯೆ ಶುರುವಾಗಿ ಪರಿಶೀಲನೆ ನಡೀತಾ ಇದೆಯಂತೆ. ಇದು ಒಂದು ಕಡೆ ಆದ್ರೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಯಾರು ಹೊಂದಿದಾರಲ್ಲ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇದೆ ಅವರ ಒಂದು ಪರಿಶೀಲನೆಯನ್ನು ಕೂಡ ಆಹಾರ ಇಲಾಖೆ ಮಾಡ್ತಾ ಇದೆ. ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಅನರ್ಹರನ್ನ ಪತ್ತೆ ಮಾಡ್ತಾ ಇದೆ. ಅನರ್ಹರು ಯಾರು ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂತವರನ್ನ ಎ ಪಿ ಎಲ್ ಕಾರ್ಡ್ಗೆ ಶಿಫ್ಟ್ ಮಾಡ್ತಿದ್ದಾರೆ. ಸೊ ಹಾಗೇನೆ ಇನ್ನು ಕೆಲವು ಸಾರಿ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ರೇಷನ್ ಕಾರ್ಡ್ ಇಲ್ದ ಹಾಗೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಏನಾದ್ರೂ ಆದ್ರೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆ ಅಕ್ಕಿನೂ ಕೂಡ ಸಿಗೋದಿಲ್ಲ, ಹಣನೂ ಕೂಡ ಸಿಗೋದಿಲ್ಲ. ಮತ್ತೆ ಇದರ ಜೊತೆಯಲ್ಲಿ ಕೆಲವು ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಿ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ ಮಾತ್ರ ಈ ಒಂದು ಗ್ಯಾರಂಟಿ ಯೋಜನೆಗಳು ಸಿಗಬೇಕು. ಅದು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಏನಿವೆ, ಈ ಯೋಜನೆಗಳು ಬಿ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ ಮಾತ್ರ ಕೊಡಬೇಕು ಅಂತ ಒಂದು ಕೆಲವು ಸಲಹೆಗಳು ಸರ್ಕಾರಕ್ಕೆ ಕೊಡ್ತಿದ್ದಾರೆ. ಅಂತಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರಿಗೆ ಮಾತ್ರ, ಬಡವರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಏನಾದ್ರೂ ಚೇಂಜಸ್ ಅನ್ನ ಮಾಡಿದ್ರೆ, ಇನ್ನು ಮಾಡಿಲ್ಲ, ಮಾಡ್ಬೇಕು ಅಂತಾನೂ ಇಲ್ಲ, ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಚೇಂಜಸ್ ಅನ್ನ ಮಾಡಿದ್ರೆ ಬಡವರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗ್ಬೇಕು, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮಾತ್ರ ಈ ಒಂದು ಯೋಜನೆ ಲಾಭ ಸಿಗ್ಬೇಕು ಅಂತ ಬದಲಾವಣೆಯನ್ನ ಮಾಡಿದ್ರೆ, ಪರಿಷ್ಕರಣೆಯನ್ನ ಮಾಡಿದ್ರೆ, ಸೊ ಅವಾಗ ಎ ಪಿ ಎಲ್ ಕಾರ್ಡ್ದಾರರಿಗೆ gruha lakshmi yojane ಹಣ ಬರೋದು ಸ್ಟಾಪ್ ಆಗುತ್ತೆ. ಇದು ಎ ಪಿ ಎಲ್ ಕಾರ್ಡ್ ಹೊಂದಿರೋರ್ಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೇನೆ ಅನರ್ಹ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರ್ಗೆ ಇದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಚುನಾವಣೆಗೂ ಮುಂಚೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ ಅಂತ ಹೇಳಿದ್ರು ಸಿಎಂ siddaramaiah ಅವರೇ ಅವಾಗ ಹೇಳಿದ್ರು. ಹಾಗಾಗಿ ಇದರ ಬಗ್ಗೆ ಯಾವ ರೀತಿಯಾದಂತಹ ತೀರ್ಮಾನವನ್ನ ಮಾಡ್ತಾರೆ ಅನ್ನುವಂತನ್ನ ಮುಂದಿನ ದಿನಗಳಲ್ಲಿ ವೇಟ್ ಮಾಡಿ ನೋಡ್ಬೇಕಾಗುತ್ತೆ. ಇದಿಷ್ಟು gruha lakshmi ಯೋಜನೆಯ ಪರಿಷ್ಕರಣೆ ಆಗೋದ್ರ ಬಗ್ಗೆ. ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಪರಿಷ್ಕರಣೆಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಪ್ರಕ್ರಿಯೆ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಪರಿಷ್ಕರಣೆ ಮಾಡುವಂತದ್ದು ಅಂತಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ B P L card, so ಓಕೆನಾ, ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇದೆ ಅವರು ಬಿ ಪಿ ಎಲ್ ಕಾರ್ಡ್ ಹೊಂದಿರೋದಕ್ಕೆ ಅರ್ಹರ ಅನರ್ಹರ ಅನ್ನೋದನ್ನ ಇಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅರ್ಹರಾಗಿದ್ರೆ ರದ್ದು ಮಾಡೋದಕ್ಕೆ ಹೋಗೋದಿಲ್ಲ, ಅನರ್ಹರಾಗಿದ್ರೆ ಅಂತಹ ಬಿ ಪಿ ಎಲ್ ಕಾರ್ಡ್ ಗಳನ್ನ ರದ್ದು ಮಾಡೋದಕ್ಕೆ ಈಗಾಗಲೇ ಆಹಾರ ಇಲಾಖೆ ಮುಂದಾಗಿದೆ. ಈ ಒಂದು ಕೆಲಸವನ್ನು ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸ್ವತಃ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಶಕ್ತಿ ಯೋಜನೆಯಲ್ಲೂ ಕೂಡ ಕೆಲವೊಂದಿಷ್ಟು ಬದಲಾವಣೆ ಆಗ್ಬೇಕು ಅಂತ ಇಲ್ಲಿ ಕೆಲವು ಶಾಸಕರು ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೆ ಜನರ ಅಭಿಪ್ರಾಯನೂ ಕೂಡ ಇದೇ ಆಗಿದೆ. ಯಾಕೆ ಅಂತಂದ್ರೆ ಇಲ್ಲಿ ಶಕ್ತಿ ಯೋಜನೆಯಲ್ಲಿ ಕೆಲವೊಂದಿಷ್ಟು ಅಂದ್ರೆ ಉಚಿತ ಬಸ್ ಪ್ರಯಾಣದಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನೇನೆಲ್ಲ ಬದಲಾವಣೆ ಆಗಬಹುದು ಅಂತ ನೋಡೋದಾದ್ರೆ ಇಲ್ಲಿ ವೈಜ್ಞಾನಿಕವಾಗಿ ಮಾನದಂಡವನ್ನ ರೂಪಿಸಬೇಕು. ಅಂದ್ರೆ ಯಾರು ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬೇಕು, ಯಾರಿಗೆ ಉಚಿತ ಬಸ್ ಪ್ರಯಾಣ ಅಗತ್ಯ ಇರೋದಿಲ್ಲ, ಇದನ್ನ ಒಂದು ಹೊಸ ಮಾನದಂಡವನ್ನ, ಒಂದು ಹೊಸ ಮಾರ್ಗಸೂಚಿಯನ್ನ ರಚನೆ ಮಾಡಬೇಕು. ಮತ್ತೆ ಸರ್ಕಾರಿ ನೌಕರರಿಗೆ ಇದರ ಒಂದು ಅವಶ್ಯಕತೆ ಇರೋದಿಲ್ಲ, ಉಚಿತ ಬಸ್ ಪ್ರಯಾಣ ಅವರಿಗೆ ಈ ಒಂದು ಯೋಜನೆಯ ಲಾಭ ಬೇಡ, ಅವರಿಗೆ ಸಿಗುವುದು ಬೇಡ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ದುಡಿಯುವ ಮಹಿಳೆಯರಿಗೆ ಮಾತ್ರ ಇದರ ಲಾಭ ಸಿಗ್ಬೇಕು ಅಂತಂದ್ರೆ ಮಹಿಳೆಯರು ಯಾರು ಕೆಲ್ಸಕ್ಕೆ ಹೋಗಿ ದುಡಿತಾರೆ, ಕೆಲಸವನ್ನ ಮಾಡ್ತಾರೆ ಅಂತವ್ರಿಗೆ ಈ ಒಂದು ಲಾಭ ಸಿಗ್ಲಿ, ಬೇರೆಯವರಿಗೆ ಏನಕ್ಕೆ ಬೇಕು ಅಂತ ಇಲ್ಲಿ ಆ ಕೆಲವು ಶಾಸಕರ ವಾದ ಮತ್ತೆ ಜನರ ಅಭಿಪ್ರಾಯನೂ ಕೂಡ, ಕೆಲವು ಜನರ ಅಭಿಪ್ರಾಯನೂ ಕೂಡ ಇದೇ ಆಗಿದೆ. ಸೊ ಈ ರೀತಿಯಾಗಿ ಚರ್ಚೆ ನಡೀತಾ ಇದೆ, ಬಟ್ ಇನ್ನು ಏನು ಕೂಡ ಫೈನಲ್ ಆಗಿಲ್ಲ. ಈ ಒಂದು ಬದಲಾವಣೆಗಳು ಮುಂದೆ ಆದ್ರೂ ಆಗಬಹುದು ಅಥವಾ ಆಗದೇನೂ ಇರಬಹುದು. ಈ ಎಲ್ಲಾ ತೀರ್ಮಾನನೂ ಕೂಡ ಸಿಎಂ siddaramaiah ಅವರ ಮೇಲಿದೆ. ಅವರು ಏನು ತೀರ್ಮಾನವನ್ನ ತಗೊಳ್ತಾರೆ ಅದೇ ಒಂದು ಫೈನಲ್ ಅಂತಾನೆ ಹೇಳ್ಬೋದು. ಇದಿಷ್ಟು ಸದ್ಯಕ್ಕೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ನೋಡೋಣ ಮುಂದೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ. ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.